नमस्कार, मी भारती हाताळे. आपण पाहत आहात Jay Bharat News.
बोलो भारत माता की जय! जवान जय जवान! बसवेश्वर महाराज की, शिवाजी महाराज की, ಲಯಮ್ಮ ತಾಯಿ ಕಿ. ಇವತ್ತು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮಹಾರಾಷ್ಟ್ರ ರಾಜ್ಯದ MLA ಎಲೆಕ್ಷನ್ದ, ಯಾಕಂದ್ರೆ ಮರಾಠಿ ಕನ್ನಡ ಸ್ವಲ್ಪ ಇದು ಆಗ್ತೈತೆ ನಮಗ, ಆಮದಾರ್ ಎಲೆಕ್ಷನ್ದಲ್ಲಿ ಸ್ವತಂತ್ರ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ನಿಮ್ಮೆಲ್ಲರ ನಮ್ಮೆಲ್ಲರ ಮನೆಯ ಮಗನಾಗಿರ್ತಕ್ಕಂಥ ತಮ್ಮನಗೌಡ ರವಿಪಾಟೀಲ್ ಅವರ ಚುನಾವಣೆಯ ಪ್ರಚಾರಾರ್ಥವಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರಮುಖರಲ್ಲಿ ಹಾಗೂ ಶರಣರ ನಾಡಾಗಿರ್ತಕ್ಕಂಥ, ಸಂತರ ಬೀಡಾಗಿರ್ತಕ್ಕಂಥ ಈ ಸಂಕ ಗ್ರಾಮದಲ್ಲಿ ಇವತ್ತು ಕೊನೆ ಸಭೆ ನಡೀತಾ ಇದೆ ಅಂತಂದ್ರೆ ಬಹುಶಃ ನಿಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛ ಪಡ್ತೀನಿ. ಬಹುಶಃ ನೀವು ಮಹಾರಾಷ್ಟ್ರದ ರಾಜ್ಯದಲ್ಲಿ ಸ್ವಾಮಿಗಳಿಗೆ ಯಾಕೆ ರಾಜಕಾರಣ ಬೇಕಪ್ಪ, ಸ್ವಾಮಿಗಳು ಯಾಕೆ ವೇದಿಕೆ ಮ್ಯಾಗ ಬಂದಾರ ಅಂತ ನಿಮಗೆ ಬಹುಶಃ ಮನುಷ್ಯಾಗ ಅನಿಸ್ಬೋದು. ನಾ ಬಂದಿರೋದು ಇಷ್ಟೇ, ನನ್ನ 50 ವರ್ಷದ ಇತಿಹಾಸದೊಳಗೆ ನಾ ಯಾವ ರಾಜಕಾರಣದ ವೇದಿಕೆ ಮೇಲೆ ಹೋಗಿಲ್ಲ. ಆದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಮೊನ್ನಿನ ದಿವಸ ನಾನು 13ನೇ ತಾರೀಕಿದ್ದಿನ ನಾನು ಕಕ್ಕಮರಿಯಿಂದ ಯಾವ ಉಮ್ರಾಣಿ, ಸಿಂಧೂರ, ಬಸರಿಗೆ, ವಜ್ರಾಳಕ್ ನಮ್ಮ ಭಕ್ತರ ಮನೆಗೆ ಹೋಗುವಂತ ಸಂದರ್ಭದೊಳಗ ನನಗ ಗೋಪಿಚಂದ್ ಪಡೋಳ್ಕರ್ನ ಗ್ಯಾಂಗ್ ಬಂದು ಒಂದ್ಸಲ ಅಟ್ಯಾಕ್ ಮಾಡಿದ್ರು. ಮತ್ ನಾನು ಇರ್ಲಿ ನಡಿ ಇವ್ರಿಗೆ ಹಾಕ್ಬೇಕಂತ ಸುಮ್ಮ ನಡಿ ಹೊಡಿಯೋದ್ ಸುದ್ದು ಹೊಳಕೊಂಡು ಹೋದೆ. ಎರಡನೇ ಸಲ ಬಂದು ಅಟ್ಯಾಕ್ ಮಾಡಿದ್ರು. ಮೂರನೇ ಸಲ ಬಂದು ನನಗೆ ಹೇಳಿದ್ರು, ನೀ ಲಿಂಗಾಯತ್ ಸ್ವಾಮೀಜಿ, ನೀ ಲಿಂಗಾಯತ್ ತಮ್ಮನ್ಗೌಡ್. ನಾ ಏನೂ ಇಲ್ಲ, ನನ್ನ ಕಡೆ ಗಾಡಿಯಾಗ ಬ್ಯಾಲೆಟ್ ಪೇಪರ್ ಇಲ್ಲ, ನಮ್ಮ ಡ್ರೈವರ್ ಅದಾನ, ನಾನು ನಮ್ಮ ಇನ್ನೊಬ್ಬ ಬಸ್ ರಾಜು ಗೌಡ ಅದಾನ. ನೀನು ಲಿಂಗಾಯತ್ರ ಮೇಲೆ ಪ್ರಭಾವ ಬೀರಕ್ ಹೊಂಟಿದಿ, ಅದಕ್ಕ ನೀನು ಹಿಂಗ ಅಡ್ಡಾಡಿದ್ರ ಜತ್ ತಾಲೂಕಿನಾಗ ನೀನು ಮರ್ಡರ್ ಮಾಡ್ತೀವಿ ಅಂತ ಬಂದ್ರು. ನನ್ನಂತವ್ನು ಮರ್ಡರ್ ಮಾಡುವಂತವ್ರ ಮಂದಿ ಆರಿಸ್ಕೊಟ್ರ ನಾಳೆ ನಿಮ್ಮ ಪರಿಸ್ಥಿತಿ ಏನಾಕತಿ ವಿಚಾರ ಮಾಡುವಂತ ಮಾತಾಡ್ರಿ, ವಿಚಾರ ಮಾಡಿ ಬಂಧುಗಳೇ. ಇವತ್ತು ಸ್ವಾಮಿನ ಮರ್ಡರ್ ಮಾಡ್ತಾರೆ ಅಂದ್ರೆ ದಾರಿ ಮೇಲೆ ಉಳಿತು. ಬಹುಶಃ ದಯವಿಟ್ಟು ಹೇಳ್ತೀನಿ, ನೀವೆಲ್ಲ ಈ ಭಾಗದಾಗಿರ್ತಕ್ಕಂಥವ್ರು ಇವತ್ತು ಮುಸ್ಲಿಮರು ಇರ್ಬೋದು, ದಲಿತರು ಇರ್ಬೋದು, ದನಗರ್ ಕುರುಬರು ಇರ್ಬೋದು, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂಗ್ ಬಂದಿದೀವು. ಎಲ್ಲವನು ಒಬ್ಬ ಬಂದ ಇವತ್ತು ನಮ್ಮ ಹುಡುಗರನ್ನ ಬಿಟ್ಟ, ನಮ್ಮ ಒಂದ್ ಕೊಡ ಹಾಲಿನೊಳಗ ಉಪ್ಪು ಹೋಗದ ನಮ್ಮ ಜತ್ ತಾಲೂಕ ಹಾಳಿಗೆಡವಕ್ ಬಂದಾರ, ಜಾತಿ ಬೆಂಕಿ ಹಚ್ಚಕ್ ಬಂದಾರ ಅಂತವ್ರು ದಯವಿಟ್ಟು ಅವ್ರು ನಂಬೇಡ್ರಿ. ನಾ ಸಾಯ್ಲಿ, ನನ್ನ ಬಡಿಲಿ, ನನ್ನ ಕೊಲ್ಲಿ, ನಾ ಸಾಯ ಸತ್ರ ನಡಿತೈತಿ. ಬಸವಣ್ಣ ಹೊಳೆ ಹರಿಸ್ಕೊಂಡ್ರು, ಗಾಂಧಿನ ಗುಂಡು ಹಾಕೊಂಡ್ರು, ನನ್ನ ಹೆಸರು ಹೇಳಕ್ಕಾಗಿಲ್ಲ. ಆದ್ರ ನೀವೆಲ್ಲ ನನಗ ಜನ್ಮ ಕೊಟ್ಟವ್ರು ನೀವ. ನೀವ್ ಯಾರು ನಿನ್ನಂತವ್ರ ಪ್ರಪಂಚ ಮಾಡಿದಾಗ ಹುಟ್ಟಿದಿಲ್ಲ, ನಾನು ಕಪ್ಪಿಗತ್ತೆ ಮ್ಯಾಗಿದ್ ಬಿದ್ದಿನೋ ಇಲ್ಲ.
ನನಗೆ ಅನ್ನ ಕೊಟ್ಟಾರ ನೀವ, ನನಗೆ ಮಠ ಕಟ್ಟಿ ಕೊಟ್ಟಾರ ನೀವ, ನನಗೆ ಗಾಡಿ ಕೊಟ್ಟಾರ ನೀವ, ನೀವೆಲ್ಲರೂ ಸ್ವಾಮಿ ಅಂತ ಮ್ಯಾಲ ಕುಳಿಸಿ ಕಾಲು ಬೀಳೋರು ನೀವ. ನಿಮ್ಮ ಮಕ್ಕಳ ಚಿಂತೆಯಲ್ಲಿ ಮುಂದೆ ಎಂತದ ನನಗೆ ಚಿಂತೆ ಇರ್ತೈತೆ. ದಯವಿಟ್ಟು ಬಂಧುಗಳೇ, ಅದಕ್ಕಾಗಿ ನಾ ವಿನಂತಿ ಮಾಡ್ತೀನಿ, ಇವತ್ತಿನ ದಿನಮಾನದಲ್ಲಿ ವಿಚಾರ ಮಾಡ್ರಿ. ಇವತ್ತ ಪಕ್ಷ ರಾಜಕಾರಣ ಇಲ್ಲ. ಹಿಂದೊಂದು ಕಾಲಿತ್ತು, ಇಂದಿರಾ ಗಾಂಧಿ ಇದ್ದಾಗ ಪಕ್ಷದಿಂದ ಯಾರ ನಿತ್ರ ಕತ್ತಿರಿತ್ತು ಆರಿಸ್ಬಿಡ್ತ ಶಾಸ್ತ್ರ ಇತ್ತು. ಆದ್ರೆ ಇವತ್ತ ಮುಂದೊಂದ್ ದಿನ ಬತ್ತು, ನರೇಂದ್ರ ಮೋದಿ ಅವ್ರ ಕಾಲದೊಳಗ ಬಿಜೆಪಿ ಯಾರ ನಿಂತರು ಆರಿಸಿ ಬರ್ತೈತೆ ಅಂತ. ಸಾಂಗ್ಲಿ ಜಿಲ್ಲಾದೊಳಗ ಯಾವ ತಾಲೂಕಿನೊಳಗ ಲೀಡ್ ಕೊಡ್ಲಿಲ್ಲ. MP ಎಲೆಕ್ಷನ್ದಾಗ ಜತ್ ತಾಲೂಕಿನಾಗ 6,000 ಲೀಡ್ ಕೊಟ್ರೆ ಯಾರು ತಮ್ಮನಗೌಡ ಅಂತಕ್ಕಂಥದ್ದು ಬಿಜೆಪಿ ಅವ್ರಿಗೆ ಅರಿವು ಇರಬೇಕಾಗಿತ್ತು. ಆದ್ರೆ ಅಲ್ಲಿ ಏನಾಗಿತ್ತು ಇವತ್ತಂದ್ರ ಅಲ್ಲಿ ಸ್ವಾಭಿಮಾನಕ್ಕ ಧರ್ಮ ಅನ್ನುವಂಥದ್ದು ಇಂಥ ಎಲ್ಲರೂ ಅಂತವ್ರಿಲ್ಲ. ಬಿಜೆಪಿ ಸಿದ್ಧಾಂತ ಬಹಳ ಒಳ್ಳೆ ಐತಿ. ಯಾಕಂದ್ರೆ ಬಿಜೆಪಿ ಒಳಗ ನಮ್ಮಂತ ಎಷ್ಟೋ ಜನ ಸನ್ಯಾಸಿಗಳು ಮುಖ್ಯಮಂತ್ರಿ ಇದಾರ, ಮಂತ್ರಿಗಳಿದಾರ, ಧರ್ಮ ಐತಿ. ಆದ್ರೆ ಇಂಥದ್ದೊಂದು ಯಾವ್ದೋ ಒಂದ ನಾಲಾಯಕ್ ಮನುಷ್ಯನ್ ತಗೊಂಡ ಯಾರೋ ಶರದ್ ಪವಾರ್ ಬೇಯುವಂತ ಒಂದ್ ಇಟ್ಕೊಂಡು ಚೇಲಾನ್ ಇಟ್ಕೊಂಡ ಇವತ್ತ ಒಂದ್ ತಪ್ಪು ಮಾಡಿ ಬಹುಶಃ ಭಾರತ ದೇಶಕ್ಕೆ ತಪ್ಪು ಸಂದೇಶ ಕೊಡುವಂತ ಕೆಲಸ ಮಾಡಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ್ತಾ, ನಿಮ್ಗೊಂದ್ ಮಾತು ಗೊತ್ತಿರ್ಲಿ. ಇಲ್ಲೊಂದು ಮೋಟ ಬಸವಣ್ಣ ಅಂತ ಏನೋ ಐತಿ, ಗೊತ್ತೈತಿ ನಿಮ್ಗ? ಸಂಕದಾಗ ಮೂಕ ಬಸವಣ್ಣ ಆ ಪುಟಾಣಿ ಸರ್ ಹತ್ತದ್ರ ಕೇಳ್ರಿ, ಬಸವರಾಜ್ ಪಾಟೀಲ್ ಇದ್ರು, ನನ್ ಕರ್ಸಿದ್ರು ಗೌಡ್ರ. ಶ್ರಾವಣ ಮಾಸದಾಗ ಜಾತ್ರೆ ಆಕತ್ ಗೊತ್ತೈತಿ ಅದ? ನಾ ಬಂದಿದ್ದೆ, 2-3 ವರ್ಷ ಬಂದಿದ್ದೆ. ಬಂದಾಗ ಸಭಾದೊಳಗ ಒಬ್ಬ ಹೆಣ್ಮಗಳು ಎದ್ದಿತ್ತು ಕೇಳಿದ್ರು ನನಗ, ನಮ್ ಜತ್ ತಾಲೂಕ ನಮ್ ಸಂಕ ತಾಲೂಕು ಹಾಕತ್ತಿಲ್ಲ ಅಪ್ಪಗಳ ಹೇಳಿ ಪುರಾಣ ಹೇಳ್ರಿ ಅಂದ್ರು. ನನ್ ಪ್ರಶ್ನೆ ಮಾಡಿ ಎದ್ದಿತ್ತು ಸಭಾದೊಳಗ. ನಾ ಹೇಳಿದೆ, ಅಮ್ಮ ತಾಯಿ ನೀ ಏನ್ ಕೇಳಿದಿಲ್ಲ, ನೀ ಲಾಯಕ್ಕದಿ, ನೀ ದಾನಮ್ಮದಿ, ನೀ ಒಂದು ನಿನ್ ಹೇಳ್ತೀನಿ, ಮುಂದಿನ ವರ್ಷ ನಾ ಬರೋದ್ರೊಳಗಾಗಿ ನಿಮ್ಮ ಸಂಕ ತಾಲೂಕ ಆಗ್ತೈತೆ ಬಾ, ನೀ ಪ್ರಾರ್ಥನೆ ಮಾಡಿ, ನೀ ಪತಿವ್ರತ ಅದಿ, ಮುತ್ತೈದೆ, ನೀನ್ ಹರಕೆಯಿಂದ ಆಕತೈತೆ ಹೇಳಿದನ. ವರ್ಷ ಜಾಹೀರಾತ್ ಬರುವ ವರ್ಷದೊಳಗಾಗೆ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಅವತ್ತೇನಾಯ್ತು ನನಗೆ ತರಿಬಿದ, ನನಗೆ ಧಮಕಿ ಹಾಕಿದ ಯಾವ ಮನುಷ್ಯ ಲಕ್ಷ್ಮಣ ಜಕ್ಕೊಂಡನವ 24 ತಾಸಿನೊಳಗ 15 ಲಕ್ಷ ರೂಪಾಯಿದು ಅವನ ಮನ್ಯಾಗ ಶರ್ತಿ ಎತ್ತಿತ್ತು. ಶರ್ತಿ ಎತ್ತ 24 ತಾಸಿನೊಳಗ ಬಸವಣ್ಣ ಸತ್ತು ಬಿಟ್ಟ. ಇಂಥ ಗುರುಗಳಿಗೆ ಮಾತಾಡಂತ ಮನ್ಯಾಗ ಇರಬಾರತ್ತ, ಬಸವಣ್ಣ ಹೋಗ್ಬಿಟ್ಟ ಮನಿ ಬಿಟ್ಟ. ಅದಕ್ಕ ಇಂಥ ಅಧರ್ಮಿಗಳನ್ನ ಗುಂಡಾಗಳನ್ನ ಇಟ್ಕೊಂಡ ಕೇಸಿಂದ ಇವತ್ತು ನಮ್ಮಂತ ಸ್ವಾಮಿಗಳ ಪರಿಸ್ಥಿತಿ ಹಿಂಗಂದ್ರ ನಾಳೆ ಜತ್ ತಾಲೂಕಿನಾಗ ನೀವು ಹೆಂಗ್ ಬದುಕವ್ರಿದ್ರಿ ವಿಚಾರ ಮಾಡ್ರಿ. ಇನ್ನೊಂದು ಮಾತು ಹೇಳ್ತೀನಿ, ವಿಚಾರವನ್ನ ಬೋಲೆ ಯುವಂತಿಯನ್ನು ಚಾಲೆ, ವಿಚಾರ ಮಾಡಿ ಮಾತಾಡ್ಬೇಕು, ವಿವೇಚನೆ ಮಾಡಿ ನಡಿಬೇಕು. ಇವತ್ತು ಎಂತದ ಪರಿಸ್ಥಿತಿ ಗೋಪಿಚಂದ್ ಏನ್ರೆ ಜತ್ ತಾಲೂಕಿನೊಳಗ ಕನ್ನಡ ಶಾಲೆ ಐತೆ? ಬರೇ ವಿಚಾರ ಮಾಡ್ರಿ ನೀವು, ಬರೇ ಎಷ್ಟು ಜನ ಕನ್ನಡಿಗರದ್ರಿ ಅಷ್ಟು ಜನ ಓಟ್ ಹಾಕಿರ ಮಹಾರಾಷ್ಟ್ರ ರಾಜ್ಯದೊಳಗೆ ದಾಖಲೆ ಆಗುವಟ್ಟು ರವಿಗೌಡ ಆರಿಸಿ ಬರ್ತಾನ. ಕನ್ನಡ ಶಾಲೆ ಕಟ್ಟಾನ, 2000 ಮಕ್ಕಳಿಗೆ ಶಿಕ್ಷಣ ಕೊಡ್ತಾರ ರವಿಗೌಡ ಪಾಟೀಲ್ರು. ಇಲ್ಲಿ ಬಸವರಾಜ್ ಪಾಟೀಲ್ ಆಗ್ಬೋದು, RK Patil ಆಗಿರ್ಬೋದು. ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಗೌಡ್ರ, ನೀವೇನ್ ಮನಸ್ಸಿನ ನೋವು ಮಾಡ್ಕೊಂಡಿಲ್ಲ ತೆಗೀರಿ. ನಾವು ಲಿಂಗಾಯತರೇನದಿಲ್ಲ, ನಮ್ಮ ಮೈಯಾಗ ಚೆನ್ನಮ್ಮನ ರಕ್ತೈತಿ, RK Patil ಮೇಯಾಗ, ಬಸವರಾಜ್ ಪಾಟೀಲ್ ಮೇಯಾಗ, ಇಲ್ಲಿ ಕುತ್ತಾರ್ ಮೇಯಾಗ ಸಂಗೊಳ್ಳಿ ರಾಯಣ್ಣ ರಕ್ತೈತಿ, ಗೊತ್ತಿರಿ ಶಿವಾಜಿ ಮಹಾರಾಜರ ರಕ್ತೈತಿ. ಅವ್ರ ಸುಮ್ಮ ಪಕ್ಷದಾಗ ಅದೀವ ತಿಳ್ಕೊಂಡ ಅಭಿಮಾನಕ್ಕಾಗಿ ದೇಹ ಅಲ್ಲೇ ಐತಿ, ಮನಸ್ಸ ತಮ್ಮನಗೌಡ್ರ ಮ್ಯಾಗ ಐತಿ. ನಾಳೆ ಹೋಟು ತಮ್ಮನಗೌಡ್ರಿಗೆ ಹಾಕ್ತಾರ ಅವ್ರೆಲ್ಲ, ನನ್ಗೆ ವಿಶ್ವಾಸ ಐತಿ.
ಇವತ್ತು ಯಾರ್ಯಾರು ಅವ್ರ ಬೆನ್ನ ಹತ್ಯಾರ ಅವ್ರೆಲ್ಲರ ಓಟ ನಾಳೆ 20ನೇ ತಾರೀಕಿನ ದಿನ ತಮ್ಮಣ್ಣಗೌಡನ ಟೇಬಲ್ ಚಿನ್ನಕ್ಕೆ ಬೀಳ್ತಾ ಗೌಡ್ರ, ಕಾಳಜಿ ಮಾಡಬೇಡ, ಬೀಳ್ತಾ ಇದ್ದಾಗ ಎರಡು ಮಾತಿಲ್ಲ, ಹೇಳ್ತಿಲ್ಲ. ಒಂದ್ ಮಾತು ಗೊತ್ತಿಲ್ಲ, ಕೊನೆಗೆ ಹೇಳಿ ಮುಗಿಸ್ತೀನಿ. ನಮ್ಮ ಯತ್ನಾಳ್ ಗೌಡ್ರು ಬಂದ್ರು ಇವತ್ತ, ಬಂದ ಮ್ಯಾಗ ಏನ್ ಹೇಳಿದ್ರು ನೋಡ್ರಿ, ಎಷ್ಟ್ ಪಕ್ಷ ನಿಶ್ಚಯ ಐತಿ ನೋಡ್ರಿ. ನಮ್ಮ ಯತ್ನಾಳ್ ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ಸಭೆ ಒಳಗ ಒಂದ್ ಮಾತು ಮಾತಾಡ್ಯಾರ. ಮೊದಲ ಹೇಳ್ತೀನಿ, ಯತ್ನಾಳ್ ಗೌಡ್ರು ಒಂದ್ ಚಪ್ಪಾಳೆ ತಟ್ಟಿ ಎಲ್ಲಾರು. ಯಾಕೆ ಹೇಳ್ತಾ ಇದೀನಿ, ಎಟ್ಟ ಪ್ರೆಷರ್ ತಂದ್ರು ಪಕ್ಷ ನಿಷ್ಠೆ, ಪಕ್ಷದೊಳಗ ಒಬ್ಬ ಅಮದಾರದಿಂದ ಹರಿದ ತಾಯಿಗೆ ದ್ರೋಹ ಮಾಡಬಾರ್ದು, ನಾನು ಬಿಜೆಪಿ ಪಕ್ಷಕ್ಕೆ ನಾ ದ್ರೋಹ ಮಾಡಬಾರ್ದು ಅಂತೇಳಿ ಸ್ವಾಭಿಮಾನದಿಂದ ಇವತ್ತು ಅವ್ರು ಎಷ್ಟು ಪ್ರೆಷರ್ ಮಾಡ್ತಂದಾರ. ಆದ್ರ ಏನ್ ಹೇಳ್ರವ್ರು, ಜತ್ತ ತಾಲೂಕಿನ ಯಾವಾಗ ಯಾವಾಗ ಬಂದಿನಿ ಅವಾಗ ಬಿಜೆಪಿ ಆರಿಸಿ ಬರತ್ತೆ ಹೇಳ್ಯಾರ. ಲಕ್ಷ ಕೊಟ್ಟು ಕೇಳ್ರಿ ಮಾತ. ಯಾರು ಹೇಳ್ಯಾರು? ಯತ್ನಾಳ್ ಗೌಡ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ಯಾರ. ಹೇಳ್ಯಾರಿಲ್ಲ? ಅದೇ ಬಸನಗೌಡ ಪಾಟೀಲ್ರು ಮೊದಲು ಯಾರ ಪರವಾಗಿ ಜತ್ತ ತಾಲೂಕಿಗೆ ಬಂದಿದ್ರಿ ಈ ಎಲೆಕ್ಷನ್ ಒಳಗ? ತಮ್ಮನಗೌಡರ ಪರವಾಗಿ ಬಂದಿದ್ರು, ತಮ್ಮನಗೌಡರು ಆರಿಸಿ ಬರ್ತಾರೆ, ಯಾರು ಮಾತಿಲ್ಲ. ಇನ್ನೊಂದ್ ಮಾತು ಹೇಳ್ಯಾರ ನಮ್ಮ ಯತ್ನಾಳ್ ಗೌಡ್ರು ಏನ್ ಹೇಳ್ಯಾರ ಗೊತ್ತಿಲ್ಲ? ಯಾರು ಈ ಭಾರತ ದೇಶದೊಳಗ ಜನರ ಸಲುವಾಗಿ ಪಾದಯಾತ್ರೆ ಮಾಡ್ಯಾರ ಅವ್ರು ಯಾರು ಸೋತಿಲ್ಲ ಅಂತ ಯತ್ನಾಳ್ ಗೌಡ್ರು ಹೇಳ್ಯಾರ. ಯತ್ನಾಳ್ ಗೌಡ್ರಲ್ಲ ಅವ್ರ, ಬಾಗೇವಾಡಿ ಬಸವಣ್ಣದ ಅವ್ನ ಮಾತು ಸತ್ಯ ಕತ್ತಿ ತಮ್ಮನಗೌಡ ಆರಿಸಿ ಬರ್ತಾರ, ಇದ್ರ ಯಾರು ಮಾತಿಲ್ಲ ಅನ್ನುವಂಥದ್ದನ್ನ ತಿಳ್ಕೊಳ್ರಿ. ಇವತ್ತ ನಿಮ್ಗೆಲ್ಲರಿಗೂ ಹೇಳ್ತೀನಿ, ನೀವೆಲ್ಲೇ ಇರ್ರಿ, ಕೋಳಿ ಎಲ್ಲಿ ಬೇಕಾದಲ್ಲಿ ಮೇಲ್ ಬರ್ತೈತಿ, ಆದ್ರ ತತ್ತಿ ಮಾತ್ರ ತಂದ ತನ್ನ ಮನ್ಯಾಗ ಬಾಲಕನ ಮನ್ಯಾಗ ಹಾಕ್ತೈತಿ. ಹಾಗೆ ನೀವ್ ಎಲ್ಲಿ ಬೇಕಾದ ಪಕ್ಷದಾಗ ಇರ್ರಿ, ನಿಮ್ಗೆ ಯಾರಿಗೂ ನಾವು ಹತ್ರ ಅವ್ರಂಗ ದಬಾವ್ ಹಾಕಂಗಿಲ್ಲ, ಅವ್ರಂಗ ನಿಮ್ಮ ಗುಂಡಾಗಿರಿ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ನಾವು ನೀವು ಒಂದ ತಾಯಿ ಮಕ್ಕಳಿದೀವಿ, ನಾವು ಒಂದೇ ಊರಾಗಿರೋರ್ದಿವು, ಒಂದೇ ತಾಲೂಕಿನಾಗಿರೋರ್ದಿವು, ನಾವಿಲ್ಲೇ ಮಗ್ಳಾಗಿರೋರ್ದಿವು. ತಮ್ಮಣ್ಣಗೌಡ ಹಿಂದೆ ಗುರುಗಳದಾರ, ನಾವ್ ಅದೀವಿ, ಬುಳೂರಪ್ಪಗಳದಾರ, ಬೆಳಂಕಿಯಪ್ಪಗಳದಾರ, ನಾವೆಲ್ಲ ಸ್ವಾಮಿಗಳ ಆಶೀರ್ವಾದ ತಗೊಂಡಿರ್ತ ನಾವು. ಮತ್ತೆ ಇನ್ನೊಂದು ಗೊತ್ತಿರ್ಲಿ, ಜತ್ ತಾಲೂಕು ಇತಿಹಾಸದೊಳಗ, ಜತ್ ತಾಲೂಕು ಇತಿಹಾಸದೊಳಗ, ಜತ್ ತಾಲೂಕಿನ ಇತಿಹಾಸದೊಳಗ ಗೊತ್ತಿರ್ಲಿ ನಿಮಗೆಲ್ಲ, ಬಹುಶಃ ಭಾರತ ಇತಿಹಾಸದೊಳಗ ಇಲ್ಲಿ ತನಕ ನನಗೆ ಟೈಫಾಯ್ಡ್ ಆಗ್ಯದ, ಆದ್ರೂ ಬಂದಿದ್ದೀನ. ಜತ್ ತಾಲೂಕಿನ ಇತಿಹಾಸದೊಳಗ ಬಹುಶಃ ಹಿಂದಿನ ಕಾಲಕ್ಕೆ ಶಿವಾಜಿ ಮಹಾರಾಜರು ಇದ್ದಾಗ ಶಿವಾಜಿ ಮಹಾರಾಜರಿಗೆ ಯಾರು ಗುರುಗಳಿದ್ರು? ಶ್ರಮತ್ ರಾಮದಾಸರಿದ್ರು. ಹಿಂದ ನೋಡಿ ಇತಿಹಾಸ ತೆಗೆದ, ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು, ಹೌದಿಲ್ಲ? ಯಾರು ಹೇಳಲ್ಲ ಜಗತಾಪ್ ಸಾಹೇಬ್ ಮೋಸ ಮಾಡಕ್ ಸರ್ ಇಲ್ಲ. ಜಗತಾಪ್ ಸಾಹೇಬನ ರಕ್ತ ಶಿವಾಜಿ ಮಹಾರಾಜನ ರಕ್ತದ ಮೋಸ ಮಾಡುವಂತ ವ್ಯಕ್ತಿ ಅಲ್ಲವ, ಗೊತ್ತಿಲ್ಲ, ಮೋಸ ಮಾಡಂಗಿಲ್ಲ ಅವರು. ಇಡೀ ರಾತ್ರಿ ಪಾಪಿಟ್ಟು ವಯಸ್ಸಾದ್ರು ಬರ್ಕೊಂಡಿಲ್ಲ, 24 ತಾಸು ಎಲ್ಲರಿಗೂ ಫೋನ್ ಮಾಡತ್ತೀರ ಅವ್ರು. ತಮ್ಮನಗೌಡ ನಾನು ಹೊಟ್ಟೆಲಿ ಹುಟ್ಟಿದ ಮಕ್ಕಳಲ್ಲ, ತಮ್ಮನಗೌಡ ನನ್ನ ಮಗನಕ್ಕಿಂತ ಶ್ರೇಷ್ಠ. ತಮ್ಮನಗೌಡ ಬಿದ್ರ ನಾ ಬಿದ್ದಂಗ, ನನ್ನ ಕೊನೆಯ ಲಕ್ಷಣ ಐತಿ ಮಾಡ್ಬೇಕಂತ ಹೇಳಿ ಜಗತಾಪ್ ಸಾಹೇಬ್ 24 ತಾಸು ಪಾಪ ಕುತ್ಕೊಂಡು ಇವತ್ತು ಫೋನ್ ಮಾಡ್ತಾ ಇದ್ರ ಮನ್ಯಾಗ ವಯಸ್ಸಾದ ಕಾರಣಕ್ಕಾಗಿ. ಗೊತ್ತಿಲ್ಲ ಬಂಧುಗಳೇ, ಅಂತ ಚೂರಿ ಹಾಕುವಂತ ಜನ ಇಲ್ಲ ನಮ್ಮ ಜಾತ ತಾಲೂಕಿನ. ಸಂತರದಿರಿ, ಶರಣರದಿರಿ, ನೀವೆಲ್ಲರೂ. ಇವ್ರಿಗೆ ಯಾರ ಹಿಂದೆ ಗುರುನೂ ಇಲ್ಲ, ಗೋಪಿಚಂದ್ಗೆ ಗುರು ಇಲ್ಲ, ವಿಕ್ರಮ್ಗೆ ಗುರು ಇಲ್ಲ ಹಿಂದ, ಇವ್ರಿಗೆ ಮುಂದೆ ಗುರಿನೂ ಇಲ್ಲ. ತಮ್ಮಣ್ಣಗೌಡ ಗುರು ಅದಾರ, ತಮ್ಮನಗೌಡದ ಮುಂದೆ ಗುರಿ ಐತಿ. ನಿಮ್ಮೆಲ್ಲರ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ಅವರದಾರ. ಅದಕ್ಕೆ ಜತ್ತ ತಾಲೂಕಿನ ಸಂಕದೊಳಗ ಇವತ್ತು ಕೊನೆಯ ಸಭಾ ನಾವ್ ಯಾಕೆ ತಗೊಂಡಿವಿ ಅಂತಕ್ಕಂಥದ್ದು ಇಲ್ಲಿವರೆಗೆ ಅವರೆಲ್ಲ ಹೇಳ್ಯಾರ. ಅದಕ್ಕೆ ನಾನು ಹೇಳ್ತೀನಿ, ಇವತ್ತ ಇಲ್ಲಿವರೆಗೆ ಹೇಳಿ ತಮ್ಮನಗೌಡರು ಬಹಳ ಟಾಪ್ ಮಾಡ್ಕೊಂಡ್ರು. ನಾ ಎಷ್ಟ್ ಪಕ್ಷ ಕಟ್ಟಿದೀನಿ, ಹೌದು ಕಟ್ಟಿದಿರಿ. ಆದ್ರ ಅವ್ರಿಗೆ ಏನಾಕೈತಿ ಅಂದ್ರೆ ಪಕ್ಷದಿಂದ ಹಾಗ ಉಚ್ಚಾಟನೆ ಮಾಡ್ತೀವಿ, ಹೀಗೆ ಉಚ್ಚಾಟನೆ ಮಾಡ್ತೀವಿ ಅಂತಾರ. ಒಂದ್ ಮಾತು ಗೊತ್ತಿರ್ಲಿ, ಇವತ್ತ ಮಹಾರಾಷ್ಟ್ರದೊಳಗೆ ಏನೇನಾಯ್ತು ಗೊತ್ತೈತ್ಲ? ಆಪರೇಷನ್ ಮಾಡಿ ಏಕನಾಥ್ ಶಿಂದೆ ಆಯ್ತು. ಕರ್ನಾಟಕದಾಗ ಏನಾಯ್ತು ಗೊತ್ತೈತ್ಲ? ಅವ್ರ MLA ಮಂತ್ರಿ ಇದ್ದವ್ರನ್ನ ಬಿಟ್ಟು ಬಿಟ್ಟು ಬೇರೆ ಪಾರ್ಟಿ ಸೇರ್ತಾರ. ಪುಣ್ಯಾತ್ಮರ್ಯ, ನಮ್ಮ ಮಗ್ಗಲ ಹಳ್ಳಿಯವ್ನ ನಾವು ಒಪ್ಕೊಳಕಂದ್ರ ಇನ್ ಯಾರು ನಾವು ಒಪ್ಕೊಳ್ಳೋದು? ತಮ್ಮಣ್ಣಗೌಡ ನಾವು ಒಪ್ಕೊಳಕ್ಕೆ ನಾಳೆ ನಾವು ಸತ್ರ, ನಾವು ಹುಟ್ರ, ನಮ್ದು ಏನ ಆದ್ರ ನಮ್ಗೆ ನಮ್ಮ ನೆರಿ ಹೊರೆಯವ್ರು ಬರೋರಲ್ಲ ಹೊರತಾಗಿ ವದನೆ ಯೋಗಿಗೆ ಹೊಲ್ಲ, ಬದನೆ ರೋಗಿಗೆ ಹೊಲ್ಲ, ತುದಿಗಟ್ಟೆ ಹೊಲ್ಲ ನಿದ್ರೆಗೆ, ನೆರೆಯಲ್ಲಿ ಕದನ ಹೊಲ್ಲ ಅಂತ ಸರ್ವಜ್ಞ. ಯೋಗ ಮಾಡೋ ಹೆಣ್ಣು ಬಿಡ್ಬೇಕು, ರೋಗ ಅದ ಬದ್ನಿಕಾಯಿ ತಿಂದು ಬಿಡ್ಬೇಕು, ನಿದ್ದೆ ಬಂದವ್ ಕಟ್ಟಿ ತಿನ್ನು ತುದಿ ಕುಂಡ್ರದ್ ಬಿಡ್ಬೇಕು. ಅದು ಏನಕ್ಕೆ ಕುಂಡ್ರತಂದ್ರೆ ಕುಂಡ್ರಿ ನಿಂತ ತಲೆ ಹೊಡಿತೈತಿ, ಹೌದಿಲ್ಲ? ಅದಕ್ಕ ನೆರೆ ಹೊರೆಯವ್ರು ಕೂಡ ಕದನ ಮಾಡಬಾರ್ದತ್ತ. ಅದಕ್ಕೆ ನಮ್ಮ ತಮ್ಮಣ್ಣಗೌಡರು ಯಾವಾಗನು ಯಾವ ಜಾತಿ ನೋಡ್ರಿ, ಇವತ್ತು ಬೀರವ್ವನ ಮೇಲೆ ಹಾನಿ ಮಾಡಿ ಮತ್ತ ಅದ ಪಾಠ ನಿಂದಿರ್ತಾರ. ಇಂಥವ್ರಿಗೆ ಮಾನ ಮರ್ಯಾದೆ ಏನ್ರ ಐತೆ ಅಂತವ್ರಿಗೆ? ಐತೆ ಅಂತವ್ರಿಗೆ? ಇಂಥವ್ರಿಗೆ ಓಟ್ ಹಾಕಿ ನೀವು ಏನಾರ ಮಾನ ಮರ್ಯಾದೆ ಉಳಿಸ್ತಾರ? ಉಳಿಸೋದಿಲ್ಲ. ಅದಕ್ಕ ಅಪ್ಪ ಹುಟ್ಟಿದ ಮಗ ಇದ್ರ ತಿಳಿತಿಲ್ರಿ, ಒಂದೇ ಕುದುರ್ದಿದ್ರ ಅಂತ ಮಾತು ಮಾತಾಡಬಾರ್ದಾಗಿತ್ತು. ಎಂತದಂದ್ರ ನಮ್ಮ ತಮ್ಮಣ್ಣಗೌಡ ಗುರುಗಳ ಸಾಕ್ಷಿಯಾಗಿ ಲಾಯಕನ ಆಣೆ ಮಾಡಿ ಹೇಳಿದ ಪಾಪ, ತಿಳಿತಿಲ್ರಿ. ಅವ್ ಯಾರ ಕಡೆ ತಗೊಳ್ಳೋಂತವಲ್ಲ. ನಾವ್ ಎಂತ ಜನ ರೈತರಂದ್ರ ಗೊತ್ತಿರ್ಲಿ, ನಾವು ಯಾವಾಗ ರಾಶಿ ಮಾಡ್ರ ಕಣದೊಳಗ ಹಿಂಗ ಕೈ ಮ್ಯಾಲ್ ಮಾಡಿ ಎಲ್ರಿಗೆ ದಾನ ಮಾಡಿ ಮನೆಗೆ ಜೋಳ ತರುವಂತದು ನಿನ್ನಂಗ ಮಂಗಳಸೂತ್ರ ತುಡುಗ್ ಮಾಡುವಂತ ತಮ್ಮಣ್ಣಗೌಡ ಅಲ್ಲ. ತುಡುಗ್ ಮಾಡಿ ಚೋರ ಅಲ್ಲ ತಮ್ಮಣ್ಣಗೌಡ. ಅಂತ ಶಿಷ್ಯ ನಾವು ಸಾಕಿಲ್ಲ, ಅಂತ ಭಕ್ತ ನಮ್ಮವಲ್ಲ. ಗೊತ್ತಿರ್ಲಿ, ಹುಷಾರ್. ಯಾ ಗೋಪಿಚಂದ ಗೊತ್ತಿರ್ಲಿ, ಕಾವಿ ಕೆಣಕಬಾರ್ದು, ಕನಕದಾಸನ ಕೆಣಕಬೇಡ, ಕೆಣಕಿದ ಮೇಲೆ ತಿಣಕಬೇಡ. ನಮ್ಮ ತಮ್ಮಣ್ಣಗೌಡ ಸಾಬರಿಗೆ ನಿನ್ನ ಮೇಲೆ ಬಂದ್ರ ನಿನ್ನ ಮನೆ ನಿನ್ನ ಬಿಡುದಿಲ್ಲ, ಬೆಂಕಿ ಹಚ್ತೀವಿ, ಗೊತ್ತಿರ್ಲಿ. ಚೆನ್ನಮ್ಮನ ಬಲಗೈ ಬಟ್ಟೆ ಯಾರು? ಸಂಗೊಳ್ಳಿ ರಾಯಣ್ಣ, ಅವನು ದನಗಾರ, ಪ್ರೀತಿಲೋ ಸಂಗೊಳ್ಳಿ ರಾಯಣ್ಣನ ವಂಶದಲ್ಲಿ ಹುಟ್ಟಿದೆ. ಕರೆ ಮಾತಾಡುವಂತ ಮಾನ ಮರ್ಯಾದೆ ನಿನಗಿರ್ಬೇಕು. ನಮ್ಮ ತಮ್ಮಣ್ಣಗೌಡ ಮಾತಾಡುವಂತ ಯೋಗ್ಯತೆ ನಿನ್ನೊಳಗೆ ಒಂದು ಪೈಸಾ ದಟ್ಟಿಲ್ಲ. ನಮ್ಮ ತಮ್ಮಣ್ಣಗೌಡ ಕಾಲಕ್ಕೆ ಬಟ್ಟಾಗುದಿಲ್ಲ. ಇದು ಮಾತಾಡಕ್ ಹೋಗ್ಬೇಡ. ಈ ಮಾತು ವಾಪಸ್ ಕ್ಷಮಾ ಕೇಳ್ಬೇಕು. ಕ್ಷಮಾ ಕೇಳಿಲ್ಲದ್ರ ಇಲೆಕ್ಷನ್ ಬರ್ತೈತಿ ಹೋಗ್ತೈತಿ. ಆದ್ರೆ ಕೊನೆಗೆ ಒಂದ್ ಮಾತು ಗೊತ್ತಿರ್ಲಿ, ಕಡೆಗೆ ಯತ್ನಾಳ್ ಗೌಡ್ರು ಭಾಷಣ ಮುಗಿಸುವತ್ತಾಗ ಒಂದ್ ಮಾತು ಹೇಳ್ಯಾರ ಇಲ್ಲಿ ಇದೇ ಸಂಘದೊಳಗೆ ಆಗಲನ. ಏನ್ ಹೇಳ್ಯಾರ? ಏನ್ ಹೇಳ್ಯಾರ? MLC ಮಾಡ್ರಿ, ಅದು ಇದು ಏನೇನ್ ಹೇಳಿ ಲಿಂಗಾಯತ್ರಿಗೆ ಅನ್ಯಾಯ ಆಗೈತೆ ಅಂತ. ಹಿಂದಿನ ಬಾಗಿಲು ನಮಗ್ ಬೇಕಾಗಿಲ್ಲ, ಇದ್ದಲ್ಲ ಅವ ಮುಂದಿನ ಬಾಗಿಲು ಕೊಡ್ಬೇಕಾಗಿತ್ತು, ದುಡಿಸ್ಕೊಂಡು ಇಟ್ಟೆಲ್ಲ ಮಾಡಿದ್ರಿ. ಆದ್ರೆ ಗೌಡ್ರು ಭಾಷಣ ಮುಗಿಸಾಗ ಒಂದ್ ಮಾತು ಹೇಳ್ಯಾರ, ಎಲ್ಲರೂ ಲಕ್ಷ್ಯ ಇಡ್ರಿ. ಏನಾತು? ಎಲ್ಲರೂ ಶಾಂತಿಂದಿರಿ. ಇಲ್ಲ ಇವ ಗೋಪಿಚಂದ್ ಆರ್ಸ್ ಬಂದ್ರೆ ಬರ್ಲಿ, ಬಿದ್ರೆ ಬೀಳಿ ಅಂತಾರ. ದೇವ್ರ ಅವ್ರ ಬಾಯಲ್ಲಿ ಮಾತಾಡ್ಸ್ಯಾರ.
ಗೌಡ್ರು ಮಾತಾಡಿಲ್ಲ, ಗೌಡ್ರ ಬಾಯಿಲೆ ಲಾಯಕ್ಕ ತಾಯಿ ಮಾತಾಡ್ಸ್ಯಾಳ. ತಮ್ಮಣ್ಣಗೌಡನ ವಿಜಯ್ ಗಟ್ ಗ್ಯಾರಂಟಿ ಐತಿ. ಸೂರ್ಯಚಂದ್ರ ಹುಟ್ಟುದ ಎಷ್ಟು ಸತ್ಯ ಐತೋ ತಮ್ಮಣ್ಣಗೌಡ ಆರಿಸ್ಬಾರ್ದು ಅಟ್ಟ ಸತ್ಯ ಐತಿ. ಇಂಟೆಲಿಜೆನ್ಸಿ ರಿಪೋರ್ಟ್ ಐತಿ. ತಮ್ಮಣ್ಣಗೌಡ ಆರಿಸಿ ಬರ್ತಾನ. ನೀವ್ ಯಾರು ಕಾಳಜಿ ಮಾಡ್ಬೇಡ್ರಿ. ಬೆಳಗ್ಗೆ ಹೋಗಿ 1 ನಂಬರ್ ನೀವೇ ಹೋಟ್ ಆರ್ ಹಾಕ್ಬೇಕು, ಮೊದಲು ನಾ ಹೋಟ್ ಹಾಕ್ಬೇಕಂತ ನೀವೆಲ್ಲರೂ ಪಾಳೆ ಹಚ್ಚಿ ನಿಂತ ತಮ್ಮಣ್ಣಗೌಡ ಹೋಟ್ ಹಾಕಿ ಆರಿಸ್ ತೊಂಬರ್ರಿ. ನಾ ಇಲ್ಲೇ ಕಕಮರಿ ಹಾಕಿ ಮಗನಾಗಿರ್ತೀನಿ. ಹಿಂದೆ ತಮ್ಮಣ್ಣಗೌಡ ಕಿವಿ ಹಿಡಿದು ಕೇಳುವಂತ ಗುರುಗಳು ನಾವೆಲ್ಲರೂ, ಬುಳುರಪ್ಪಗಳು, ಬೆಳಂಕಿಯಪ್ಪಗಳು, ಎಲ್ಲ ಭಾಗಸ್ವಾಮಿಗಳು ತಿಳಿತಿರೋ ಎಲ್ಲ ಸಂತರು ಶರಣರದವ್ರ ಮನೆತನ ಮೇಲೆ ಆಶೀರ್ವಾದ ಐತಿ. ಓ ಸದ್ಗುರು ಕೃಪಾ ಜಯಾಸಿ ಸಾಮರ್ಥ್ಯ ನ ಚಲೆ ಅಪಾಸಿ ಜ್ಞಾನ ಬಳೆ ವೈಭವಾಸಿ ತೃಣ ತುಚ್ಛ ಕೆಲೆ ಅಂತ ಹೇಳಾರ. ಇರ್ಲಿಪ್ಪ, ಯಾರ ಮೇಲೆ ಗುರುವಿನ ಆಶೀರ್ವಾದ ಐತಿ ಅವ್ರ ಮುಂದೆ ಯಾರ ಆಟ ನಡೆದಿಲ್ಲ ಅಂದಾರ. ತಮ್ಮಣ್ಣಗೌಡ್ರ ನಿಮ್ ಮ್ಯಾಲ ಗುರುವಿನ ಆಶೀರ್ವಾದ ಐತಿ. ತಮ್ಮಣ್ಣಗೌಡ್ರ ಪಕ್ಷ ಅಂದ್ರೆ ಯಾರು? ನೀವೇ ಜನತೆ. ಅವ್ರ ಪಕ್ಷ, ಅವ್ನ ಪಕ್ಷ ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, ರಾಷ್ಟ್ರವಾದಿ ಅಲ್ಲ, ನಿಮ್ ಪಕ್ಷನ. ಅವ್ನು ನಾಳೆ ಆರ್ಸಿ ಬಂದ ಮ್ಯಾಲ ನಿಮ್ ಊರಿಗೆ ಬರ್ತೀವಿ, ನಿಮ್ ಮಾತು ಕೇಳ್ತೀವಿ. ಯಾರು ಮಂತ್ರಿ ಮಾಡ್ತಂತಾರ ಅವ್ರ ಪಾರ್ಟಿ ಕಳಿಸ್ತೀವಿ. ಕಳ್ಸಂಗಿಲ್ಲ ಅಂದ್ರೆ ನೀವು ಸೇವಾ ಮಾಡ್ಕೋತಿಲ್ಲ ಇಲ್ಲ ಕಳಿಸ್ತೀವಿ. ಇದ್ರಾಗ ಎರಡು ಮಾತಿಲ್ಲ. ಅದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡ್ರಿ. ನಿಮ್ ಮನಿ ಮಗದನ ಮೊನ್ನೆ ಅವ್ರ ತಾಯಿ ಸತ್ತಾಳ, ನಿಮ್ಗೆ ಗೊತ್ತದ, ತಿಳಿತಿಲ್ಲ? ಅವ್ರ ತಾಯಿ ಸತ್ ನೋವಿದ್ರು ನಮ್ಮೆಲ್ಲರೂ ಒತ್ತಾಯಕ್ಕಾಗಿ ಎಲೆಕ್ಷನ್ ನಿಂತಾರ. ಅದಕ್ಕ ಅಂತ ತಾಯಿನ ಕಳ್ಕೊಂಡಂತ ಮಗುವಿಗೆ ತಾವೆಲ್ಲರೂ ತಾಯಿ ರೂಪದೊಳಗೆ ನಿಂತು ನಿಮ್ಮ ಉಡ್ಯಾಗ ಹಾಕೊಂಡ ಆರಿಸ್ತಿರ್ಬೇಕಂತ ಹೇಳಿ ನಮ್ಮ ತಮ್ಮಣ್ಣಗೊಂಡ ಪರವಾಗಿ ಅತ್ಯಂತ ಕಳಕಳಿಯಿಂದ ಬೇಡ್ಕೊಂಡು ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.